ಸ್ನೇಹಿತರೆ, ಇಂಥದ್ದೊಂದು ಕನ್ಫ್ಯೂಸಿಂಗ್ ಆಗಿರುವಂತಹ ಒಂದು ರಸ್ತೆ ಏನಿದೆ, ಇದೇ ರಸ್ತೆಯಿಂದಾಗಿ ಸುಮಾರು ಆಕ್ಸಿಡೆಂಟ್ಗಳು ಈ ಸ್ಥಳದಲ್ಲಾಗಿದೆ. ಸೊ ಬಾಗಲಕೋಟೆಯಿಂದ ಬರಬೇಕಾದ್ರೆ ಈ ರಸ್ತೆ ಎದುರಾಗತ್ತೆ. ಸೊ ಗುಳೇಗುಡ್ಡದ ಕ್ರಾಸ್ ಏನ್ ಬರುತ್ತೆ ಇಲ್ಲಿ, ಆ ಕಡೆ ಒಂದು ಎದುರುಗಡೆ ಒಂದು ಡಾಬಾ ಇದೆ, ನಂತರ ಈ ಕಡೆ ಒಂದು ಪೆಟ್ರೋಲ್ ಬಂಕ್ ಸಹ ಇರುವಂತದ್ದು. ಸೊ ಇಲ್ಲಿ ಎದುರಾಗುವಂತಹ ಗಾಡಿಗಳಿಗೆ ತುಂಬಾನೇ ಕನ್ಫ್ಯೂಷನ್ ಆಗಿರುವಂತದ್ದು. ಸೊ ಆಕ್ಸಿಡೆಂಟ್ ಯಾವ ರೀತಿ ಆಯ್ತು, ಹೇಗಾಯ್ತು ಅಂತಕ್ಕಂಥದ್ದು ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಸ್ನೇಹಿತರೆ, ಈ ಕಡೆ ಬಂದಿರತಕ್ಕಂತಹ ಅಂದ್ರೆ ಒಂದು ಅಲ್ಟಿಗಾ ಗಾಡಿ ಏನ್ ಬರುತ್ತೆ ಈ ಕಡೆಯಿಂದ. ಸೊ ಆ ಅಲ್ಟಿಗಾ ಗಾಡಿ ಬಂದು ಈ ಕಡೆ ಬರುತ್ತೆ. ಸೊ ಇಲ್ಲಿ ಒಂದು ಡಿವೈಡರ್ಗೆ ಡಿಕ್ಕಿ ಹೊಡೆಯುತ್ತೆ. ಆ ಡಿವೈಡರ್ ನ ನಿಮ್ಗೆ ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ ಈಗ. ಸೊ ಆ ಒಂದು ಅಲ್ಟಿಗಾ ಗಾಡಿ ಹೀಗೆ ಬಂದು ಸೊ ಇದೇ ಡಿವೈಡರ್ಗೆ ಅದು ಟಚ್ ಆಗಿರುವಂತದ್ದು. ಸೊ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಇದೇ ಡಿವೈಡರ್ಗೆ ಆ ಒಂದು ವೆಹಿಕಲ್ ಟಚ್ ಆಗಿರುವಂತದ್ದು. ಈ ಡಿವೈಡರ್ಗೆ ಏನು ಹೊಡಿತು ಆ ವೆಹಿಕಲ್. ಸೊ ನೀವು ನೋಡ್ಬೋದು ಈ ಡಿವೈಡರ್ ಯಾವ ತರ ಡ್ಯಾಮೇಜ್ ಆಗಿದೆ ಅಂತಕ್ಕಂಥ. ಇಲ್ಲಿ ಟೈರ್ ನ ಗುರುತುಗಳು ಸಹ ಇವೆ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಹೆಂಗೆ ಯಾವ ತರ ಅಂದ್ರೆ ಈ ಡಿವೈಡರ್ ಪೂರ್ತಿ ಒಡೆದೋಗಿದೆ. ಇಲ್ಲಿ ನುಗ್ಗಿದಂತಹ ಒಂದು ಇರ್ಟಿಗಾ ಕಾರು ಇಲ್ಲಿಂದ ಬಂದು ನೋಡ್ರಿ, ಇಲ್ಲಿ ಎಲ್ಲ ಯಾವ ತರ ಡಿವೈಡರ್ ಕಟ್ ಆಗಿದೆ ಅಂತಕ್ಕಂಥದ್ದು. ಸೊ ಈಗ ನೀವು ಈಗ ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ರಿ, ಇಲ್ಲಿ ಡಿವೈಡರ್ ಕಟ್ ಆಗಿದೆ, ಜಂಪ್ ಆಗಿ ಒಂದೆರಡು ಸಾರಿ ಪಲ್ಟಿ ಹೊಡಿತಂತೆ. ಪಲ್ಟಿ ಹೊಡೆದ ನಂತರ ಅಲ್ಲೇನ್ ಕಾಣುತ್ತೆ ನಿಮ್ಗೆ, ಅಲ್ಲಿ ಕಬ್ಬಿಣದ ಒಂದು ಏನ್ ಹಾಕಿದ್ದಾರೆ ರಕ್ಷಣಾ ಒಂದು ಇದಕ್ಕೆ ಅಂತ ಹೇಳಿ, ಅಲ್ಲಿಗೆ ಹೋಗಿ ಆ ಒಂದು ಕಾರು ಸಿಕ್ಕ ಆ ಒಂದು ಕಬ್ಬಿಣ ಏನಿದೆ ಅದು ಕಾರಿನ ಒಳಗಡೆ ಸಂಪೂರ್ಣವಾಗಿ ನುಗ್ಗುತ್ತೆ. ಸೊ ಒಳಗಡೆ ಇರ್ತಕ್ಕಂತಹ ವ್ಯಕ್ತಿ ಹೊಟ್ಟೆ ಹರಿಯುವಂತಹ ಹಾಗೆ ಹೊರ ಬೀಳ್ತಿರುವಂತದ್ದು. ಸೊ ಸಿಕ್ಕಾಕೊಂಡಿರ್ತಕ್ಕಂತಹ ಒಂದು ದೇಹವನ್ನ ಇಲ್ಲಿನ ಸ್ಥಳೀಯರು ಹೊರತೆಗಿತಾರೆ. ಹಾಗೆ ಡ್ರೈವರ್ ಕೂಡ ಅಸುನೀಗಿದ ಅಂತಕ್ಕಂತಹ ಒಂದು ಮಾಹಿತಿ ಇಲ್ಲಿರುವಂತದ್ದು. ಸ್ನೇಹಿತರೆ, ಒಟ್ಟಿನಲ್ಲಿ ಈ ಒಂದು ರಸ್ತೆ ಏನಿದೆಯಲ್ಲ ಇವತ್ತು ಶಿರೂರಿನಲ್ಲಿ ಒಂದಿಷ್ಟು ಬೆಚ್ಚಿ ಬೀಳಿಸುವಂತಹ ವಾತಾವರಣವನ್ನ ನಿರ್ಮಾಣ ಮಾಡಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಆ ವ್ಯಕ್ತಿಯೋರ್ವನ ಟೊಪ್ಪಿಗೆ ಸಹಿತ ಇಲ್ಲೇ ಬಿದ್ದಿದೆ. ಸೊ ಇದು ಆ ವ್ಯಕ್ತಿಯೋರ್ವನ ಟೊಪ್ಪಿಗೆ ಇದು. ಸೊ ನೀವು ನಂತರ ಇಲ್ಲಿ ಗ್ಲಾಸಿನ ಚೂರುಗಳಿವೆ, ನಂತರ ಚಪ್ಪಲ್ಗಳು ಸಹ ಇಲ್ಲಿ ನೀವು ನೋಡ್ತಿರ್ಬೋದು. ಸೊ ಚಪ್ಪಲ್ಗಳು ಸಹ ಹಾಗೆ ಬಿದ್ದಿದ್ದಾವೆ. ಈ ರೀತಿ ಒಂದು ರಸ್ತೆ ಸೈಂಟಿಫಿಕ್ ಆಗಿ ಈ ರಸ್ತೆಯನ್ನ ಮಾಡದೆ ಇವತ್ತು ಅನ್ಸೈಂಟಿಫಿಕ್ ಆಗಿ ಅವೈಜ್ಞಾನಿಕವಾಗಿ ರಸ್ತೆಗಳನ್ನ ನಿರ್ಮಾಣ ಮಾಡಿರುವಂತದ್ದು. ಸೊ ಇಷ್ಟೆಲ್ಲ ಅನಾಹುತಕ್ಕೆ ಇದು ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಸೊ ಇನ್ನೂ ಸಹ ರಕ್ತ ಇಲ್ಲಿ ಚೆಲ್ಲಿದೆ. ಸೊ ನೋಡ್ಬೋದು ನೀವು, ಈ ರೀತಿ ಒಂದು ದೊಡ್ಡ ಅನಾಹುತ ಇಲ್ಲಿ ಆಗಿದೆ. ಸೊ ಈ ಹಿಂದೆ ವಿಶ್ವದರ್ಶನ ವರದಿಯಲ್ಲಿ ಅನೇಕ ವರದಿಗಳನ್ನ ನಾವು ಪ್ರಸ್ತುತಪಡಿಸಿದ್ವಿ ವಿಶ್ವದರ್ಶನ ಪತ್ರಿಕೆಯಿಂದ. ಸೊ ಈ ರಸ್ತೆ ಮುಂದೊಂದು ದಿನ ಒಂದು ಬಲಿಗಾಗಿ ಕಾಯುತ್ತೆ ಅಂತ ಹೇಳಿ ಆಲ್ರೆಡಿ ಸುದ್ದಿ ಪ್ರಸಾರವಾಗಿತ್ತು. ಅಧಿಕಾರಿಗಳು ಸಹ ಆ ವರದಿಯನ್ನ ಗಮನಿಸಿದ್ರು ಅನ್ಸುತ್ತೆ. ಆದ್ರೆ ಯಾರೊಬ್ಬ ಅಧಿಕಾರಿ ಎಚ್ಚೆತ್ಕೊಳ್ದೇನೆ ಇವತ್ತು ಇಂಥದ್ದೊಂದು ದುರ್ಘಟನೆ ನಡೆದಿರುವಂತದ್ದು. ವಿಶ್ವದರ್ಶನ ಪತ್ರಿಕೆಯನ್ನು ವರದಿಯನ್ನು ಬಂದ ನಂತರ ಅನೇಕ ಅಧಿಕಾರಿಗಳು ಆ ವರದಿಯನ್ನ ನೋಡಿದ್ರು, ಆದ್ರೆ ಯಾವೊಬ್ಬ ಅಧಿಕಾರಿ ಈ ಕಡೆ ಗಮನ ವಹಿಸಲಿಲ್ಲ. ಸೊ ಇದನ್ನ ವೈಜ್ಞಾನಿಕವಾಗಿ ನಾವು ನಿರ್ಮಾಣ ಮಾಡಿದೀವಿ ಅಂತ ಹೇಳುವ ಮೂಲಕ ಈ ಒಂದು ಘಟನೆಯ ಕಾರಣವಾಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಇಲ್ಲಿ ಸ್ಥಳಗಳಲ್ಲಿ ನೋಡ್ಬೋದು, ನೀವು ಕಾರಿನ ಅವಶೇಷಗಳು ಸಹ ಇನ್ನೂ ಹಾಗೆ ಬಿದ್ದಿದೆ. ನಂತರ ಇಲ್ಲಿ ರಕ್ತದ ಮಡುವು ಸಹಿತ ಹಾಗೆ ಇದೆ. ಸೊ ಇಂಥದ್ದೊಂದು ಘಟನೆ ನಿನ್ನೆ ನಡೆದಿರುವಂತದ್ದು. ರಾತ್ರಿ ಸ್ಥಳಕ್ಕೆ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸರು ಮತ್ತು ಜಿಲ್ಲೆಯ ಅಂದ್ರೆ SP ಅಂದ್ರೆ ಹೆಚ್ಚುವರಿ SP ಆಗಿರ್ತಕ್ಕಂತಹ ಪ್ರಸನ್ನ ದೇಸಾಯಿ ಅವರು ಸಹ ಈ ಸ್ಥಳಕ್ಕೆ ವಿಸಿಟ್ ಅನ್ನ ಕೊಟ್ಟಿರುವಂತದ್ದು. ಸೊ ನಿನ್ನೆ ಅವರು ಹೇಳಿದ್ದು ಏನಂತಂದ್ರೆ, ಇವತ್ತು ಸಂಜೆ ಒಳಗಾಗಿ ಈ ಒಂದು ರಸ್ತೆಯ ಪ್ರಾಬ್ಲಮ್ ಏನಿದೆ ಅದನ್ನ ಸಾಲ್ವ್ ಮಾಡ್ತೀವಿ ಅಂತ ಹೇಳಿ ಒಂದು ಮಾತನ್ನ ಕೊಟ್ಟಿರುವಂತದ್ದು. ಸೊ ಅಧಿಕಾರಿಗಳು ಇವತ್ತು ಇಲ್ಲಿ ಆಗಮಿಸ್ತಾರ ಅಥವಾ ಅದೇ ರೀತಿ ರಸ್ತೆಯನ್ನ ಮತ್ತೆ ಕೈಬಿಟ್ಟು ನಿರ್ಲಕ್ಷ್ಯವನ್ನ ವಹಿಸ್ತಾರ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಕಾದ್ ನೋಡ್ಬೇಕಾಗಿದೆ. ಸೊ ಒಟ್ಟಿನಲ್ಲಿ ಈ ರಸ್ತೆ ಇನ್ನಷ್ಟು ಸುಗಮವಾಗಿ ಆರಾಮವಾಗಿ ಅಡ್ಡಾಡ್ಲಿಕ್ಕೆ ಒಂದು ಅನುಕೂಲಕರವಾಗಿರ್ತಕ್ಕಂತಹ ಪರಿಸ್ಥಿತಿ ನಿರ್ಮಾಣವಾಗಬೇಕು. ಸೊ ಹೀಗೆ ಇದೇ ರೀತಿ ಈ ರಸ್ತೆಯನ್ನ ಬಿಟ್ರೆ ಇನ್ನೂ ಎಷ್ಟು ಹೆಣಗಳು ಇಲ್ಲಿ ಬೀಳ್ತಾವೋ ಗೊತ್ತಿಲ್ಲ. ನೀವೇ ನೋಡ್ತಾ ಇದ್ರಿ, ಇದೇ ಎರ್ಟಿಗಾ ಕಾರು ನಿನ್ನೆ ಆಕ್ಸಿಡೆಂಟ್ ಆಗಿರುವಂತದ್ದು. ಸೊ ಕಾರನ್ನ ಯಾವ ತರ ಡ್ಯಾಮೇಜ್ ಆಗಿದೆ ನೀವು ನೋಡ್ಬೋದು. ಈಗ ತುಂಬಾ ಡ್ಯಾಮೇಜ್ ಆಗಿರುವಂತದ್ದು. ಸೊ ಕಾರು ಒಂದು 3 ಸರಿ ಪಲ್ಟಿ ಹೊಡೆದು ನಂತರ ಅಲ್ಲಿ ಒಂದು ಕಬ್ಬಿಣದ ಸಲಾಖೆಗೆ ಅದು ಸಿಕ್ಕಾಕೊಂಡಿತ್ತು. ಸೊ ನೀವು ಕಾರ್ನ ಒಳಗಡೆ ನೀವು ನೋಡ್ಬೋದು. ಸೊ ಕಾರ್ನಲ್ಲಿದ್ದಂತಹ ವ್ಯಕ್ತಿಗಳ ಒಂದಿಷ್ಟು ವಸ್ತುಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿರುವಂತದ್ದು. ಸೊ ನೀವು ಒಳಗಡೆ ನೋಡ್ಬೋದು ಯಾವ ತರ ಇದೆ ಅಂತಕ್ಕಂಥದ್ದು. ಸೊ ಅವರು ತಿಂದಿರುವಂತಹ ಬಿಸ್ಕೆಟ್ಸ್ಗಳು, ನಂತರ ಒಂದು ಹೂವು ಆಗಿರ್ಬೋದು, ಒಂದು ಎಂಗೇಜ್ಮೆಂಟ್ ಹೋಗಿದ್ರ ಕಾರಣ ಅಲ್ಲಿ ಹೂಗಳು ಸಹ ಹಾಗೆ ಇದೆ. ಸೊ ಈ ಕಡೆ ನೀವು ಹಿಂದ್ಗಡೆ ಸೀಟಲ್ಲಿ ನೀವು ನೋಡ್ತಾ ಇದ್ರೆ, ಸೊ ಒಂದು ಮಗುವಿನ ಒಂದು ಚಪ್ಪಲು, ಒಂದು ಅಂದ್ರೆ ಒಂದು ಬೂಟ್ ಏನಿದೆ, ಸೊ ಆ ಬೂಟ್ ಬಿದ್ದಿದೆ. ನಂತರ ಒಂದು ಇನ್ನೊಂದು ಸಣ್ಣ ಮಗುವಿನ ಒಂದು ಚಪ್ಪಲ್ ಬಿದ್ದಿರುವಂಥದ್ದು. ಹಾಗೆ ಆ ವ್ಯಕ್ತಿಯೋರ್ವ ಹಾಕಿರುವಂತಹ ಟೊಪ್ಪಿಗೆ ಸಹಿತ ಸೊ ಇಲ್ಲೇ ಇರುವಂತದ್ದು. ಸೊ ನೀವು ನೋಡ್ತಾ ಇರ್ಬೋದು. ಸೊ ಒಂದು ಭಯಾನಕವಾಗಿರ್ತಕ್ಕಂತಹ ಒಂದು ಆಕ್ಸಿಡೆಂಟ್ ನಿನ್ನೆ ನಡೆದಿರುವಂತದ್ದು. ಸೊ ಅಂತಹ ಒಂದು ಘಟನೆಗೆ ಶಿರೂರು ಸಾಕ್ಷಿ ಆಗಿದೆ ಅಂತ ಹೇಳ್ಬೋದು. ಆದ ಕಾರಣ ದಯವಿಟ್ಟು ಅಧಿಕಾರಿಗಳು ಇನ್ನಾದ್ರೂ ಈ ಒಂದು ರಸ್ತೆಯನ್ನ ಸರಿಯಾಗಿ ಸುಗಮಗೊಳಿಸಬೇಕು ಅಂತ ಹೇಳಿ ತಮ್ಮಲ್ಲಿ KTTV ಮೂಲಕ ಒಂದು ರೀತಿ ವಿನಂತಿಯನ್ನ ಮಾಡ್ಕೊಳ್ತವೆ. ಆದ್ರೂ ಈ ಕಡೆ ಗಮನ ವಹಿಸಿ ಸೊ ಮುಂದಾಗುವಂತಹ ಅನಾಹುತಗಳನ್ನ ತಾವು ತಡಿಬೇಕು ಅಂತ ಹೇಳಿ KTTVಯಿಂದ ಇನ್ನೊಮ್ಮೆ ತಮಗೆ ಮನವಿಯನ್ನ ಮಾಡ್ತವೆ. ಅಂದ್ರೆ ಇಂತಹ ಒಂದು ಘಟನೆಗಳನ್ನ ನಡೆಯುವ ಮುಂಚೆ ನಾವೆಲ್ಲ ಸ್ವಲ್ಪ ಅವೇರ್ನೆಸ್ ಆಗಿರ್ಬೇಕು, ಅಂದ್ರೆ ತಿಳುವಳಿಕೆ ಉಳ್ಳವರಂತವರಾಗಿರ್ಬೇಕು. ಅಂತಂದ್ರೆ ಒಂದು ರಸ್ತೆ ಹೋಗುವಾಗ ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೊಂಡು ಸರಿಯಾಗಿ ಹೋಗುವಂತಹ ನಿಟ್ಟಿನಲ್ಲಿ ನಾವು ಹೋಗೋದಾದ್ರೆ ಅದು ನಮಗೂ ಒಳಿತು ಅಂತ ಹೇಳ್ಬೋದು. ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.